ನಮಸ್ಕಾರ ನನ್ನೆಲ್ಲ ಆತ್ಮೀಯ ಪ್ರೀತಿಯ ಸ್ನೇಹಿತರೆ, ಇಂದು ನಾವು ಧ್ಯಾನದ ಕುರಿತು ಆಗುವ ಪ್ರಯೋಜನಗಳನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಆ ದೇವರು ನಾವು ಹುಟ್ಟುವಾಗಲೇ ನಮಗೊಂದು ದಿವ್ಯವಾದ ಶಕ್ತಿಯನ್ನು, ವಿಶೇಷವಾದ ಸಾಧನವನ್ನು ಕೊಟ್ಟು ಕಳಿಸಿರುತ್ತಾನೆ. ಅದ್ಯಾವುದು ಎಂದರೆ ಹಾರ್ಟ್ ಲೈನ್, ಅಂದರೆ ದೇವರ ಜೊತೆಗೆ ನೇರವಾಗಿ ಸಂಪರ್ಕ ಹೊಂದುವ ಸಾಧನೆ. ಅದು ಹೇಗೆಂದರೆ ಧ್ಯಾನದ ಮುಖಾಂತರ ನಾವು ಪ್ರತಿನಿತ್ಯ ಬೆಳಗಿನ ಜಾವ ಸೂರ್ಯ ಹುಟ್ಟುವ ಪೂರ್ವದಲ್ಲೇ ಎದ್ದು ಧ್ಯಾನಾಭ್ಯಾಸ ಮಾಡಬೇಕು. ಆ ಸಮಯದಲ್ಲಿ ವಾತಾವರಣವು ತುಂಬ ಪ್ರಶಾಂತವಾಗಿರುತ್ತದೆ. ಅದೇ ಸಮಯದಲ್ಲಿ ಎದ್ದು ಶುಚಿರ್ಭೂತರಾಗಿ ಧ್ಯಾನಾಭ್ಯಾಸ ಮಾಡುವುದರಿಂದ ಸಾಕಷ್ಟು ಪ್ರಯೋಜನಗಳು ಇವೆ ಸ್ನೇಹಿತರೆ. ಧ್ಯಾನ ಮಾಡುವುದರಿಂದ ಏಕಾಗ್ರತೆ ಹೆಚ್ಚುತ್ತದೆ, ಒತ್ತಡದಿಂದ ಮುಕ್ತರಾಗುತ್ತಾರೆ, ಹಲವಾರು ಮಾನಸಿಕ ತೊಂದರೆಗಳಿಂದ ಮುಕ್ತರಾಗುತ್ತಾರೆ. ಬಿ ಪಿ, ಶುಗರ್, ನಿದ್ರಾಹೀನತೆ, ಹೃದ್ರೋಗ, ತಲೆನೋವು, ಇನ್ನೂ ಹಲವಾರು ರೋಗದಿಂದ ಮುಕ್ತರಾಗುತ್ತಾರೆ. ಒಟ್ಟಾರೆ ಹೇಳಬೇಕೆಂದರೆ ಮನುಷ್ಯ ಅನಾರೋಗ್ಯದಿಂದ ಮುಕ್ತನಾಗಿ ಆರೋಗ್ಯವಂತನಾಗಿರುತ್ತಾನೆ ಮತ್ತು ಮಾನವೀಯತೆಯ ಮೌಲ್ಯಗಳನ್ನು ಹೆಚ್ಚಿಸಿಕೊಳ್ಳುತ್ತಾನೆ. ಸದಾಕಾಲ ಸಕಾರಾತ್ಮಕ ವಿಚಾರಗಳಿಂದ ತುಂಬಿರುತ್ತಾನೆ. ಸಕಾರಾತ್ಮಕ ಸಂಬಂಧಗಳನ್ನು ಹೆಚ್ಚಿಸಿಕೊಳ್ಳುತ್ತಾನೆ. ಧ್ಯಾನ ಮಾಡುವುದರಿಂದ ಉಸಿರಾಟ ಕ್ರಿಯೆ ಸಮತೋಲನದಲ್ಲಿರುತ್ತದೆ. ಧ್ಯಾನ ಮಾಡುವುದರಿಂದ ಸೃಷ್ಟಿಯ ರಹಸ್ಯವನ್ನು ತಿಳಿದುಕೊಳ್ಳುತ್ತಾನೆ ಮತ್ತು ತನ್ನ ಜನ್ಮದ ರಹಸ್ಯವನ್ನು ತಿಳಿದುಕೊಳ್ಳುತ್ತಾನೆ. ಅಲ್ಲದೆ ಧ್ಯಾನ ಮಾಡುವುದರಿಂದ ತನ್ನ ಜೀವನದ ಗುರಿಯನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳುತ್ತಾನೆ. ತನ್ನ ಗುರಿಯತ್ತ ಜೀವನವನ್ನು ನಡೆಸುತ್ತಾನೆ. ಸಾಧನೆಯ ಮಾರ್ಗವನ್ನು ಕಂಡುಕೊಂಡ್ ಕಂಡುಕೊಳ್ಳುತ್ತಾನೆ. ಅರ್ಥಪೂರ್ಣವಾದ ಜೀವನವನ್ನು ಸಾಗಿಸುತ್ತಾನೆ. ದ್ವೇಷ, ಅಸೂಯೆ, ಕೋಪ, ಕಾಮ, ಕ್ರೋಧವೆಂಬ ವಿಕೃತ ಗುಣ ಗುಣಗಳಿಂದ ಮುಕ್ತನಾಗಿ ಸದಾಕಾಲ ಧೈರ್ಯದಿಂದ, ಶಾಂತವಾಗಿ, ತಾಳ್ಮೆಯಿಂದ ತನ್ನ ಕಾರ್ಯಕ್ಷೇತ್ರದಲ್ಲಿ ಕಾರ್ಯವನ್ನು ಮಾಡುತ್ತಾ ಸದಾ ಸಂತೋಷದಿಂದ ಸಂಭ್ರಮಿಸುತ್ತಾನೆ. ಕರುಣೆ, ಪ್ರೀತಿ, ಪ್ರೇಮ, ವಿಶ್ವಾಸ, ಮಧುರ ಮಾತುಗಳಿಂದ ಮಾನವೀಯತೆಯ ಮೌಲ್ಯಗಳನ್ನು ಹೆಚ್ಚಿಸುತ್ತಾ ಎಲ್ಲರಲ್ಲಿಯೂ ಆತ್ಮಿಕ ಭಾವನೆಯಿಂದ ಇರುತ್ತಾನೆ. ಆತ್ಮಿಕ ಭಾವನೆಯಿಂದ ಎಲ್ಲರನ್ನು ನೋಡುತ್ತಾನೆ. ಎಂಥ ಕೆಟ್ಟ ವ್ಯಕ್ತಿಯಾದರೂ ಅವನಲ್ಲಿ ಇರುವಂಥ ಒಂದಾದರೂ ಒಂದು ಸಕಾರಾತ್ಮಕ ಗುಣವನ್ನು ಆಯ್ಕೆ ಮಾಡಿಕೊಂಡು ಅವನಲ್ಲಿಯೂ ಸ್ನೇಹ ಜೀವ ಜೀವನ ನಡೆಸುತ್ತಾನೆ. ಧ್ಯಾನ ಮಾಡುವುದರಿಂದ ದೈವಿ ಗುಣಗಳು ಹೆಚ್ಚಾಗುತ್ತವೆ. ಇನ್ನೂ ಸಾವಿರಾರು ಪ್ರಯೋಜನಗಳು ಇವೆ ಸ್ನೇಹಿತರೆ.
ಈ ವಿಶ್ವಕ್ಕೆ ಧ್ಯಾನದ ಪರಿಚಯವನ್ನು ಮಾಡಿಕೊಟ್ಟಂಥ ನಮ್ಮ ದೇಶ ಭಾರತ. ಆದರೆ ಈ ಕಲಿಯುಗದಲ್ಲಿ ನಾವು ಧ್ಯಾನಾಭ್ಯಾಸವನ್ನು ಮರೆತು ಅಜ್ಞಾನದ ಅಂಧಕಾರದಲ್ಲಿ ಮುಳುಗಿದ್ದೇವೆ. ಹೀಗಾಗಿ ಸರ್ವರಲ್ಲಿಯೂ ಅನಾರೋಗ್ಯ ಧ ಹೆಚ್ಚಾಗುತ್ತಿದೆ ಅಲ್ಲವೇ ಸ್ನೇಹಿತರೆ? ನಾವು ಧ್ಯಾನಾಭ್ಯಾಸವನ್ನು ಮಾಡೋಣ, ಆರೋಗ್ಯವಂತರಾಗಿ ಬಾಳೋಣ. ಧನ್ಯವಾದಗಳು ಸ್ನೇಹಿತರೆ. ಈ ಯೂಟ್ಯೂಬ್ ಚಾನಲ್ ನಿಮ್ಮದೆಂದು ತಿಳಿದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ಸ್ನೇಹಿತರೆ.